ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಅರವತ್ತರ ದಶಕದೊಳಗೆ ನಮ್ಮ ತಂದೆ ಕೋಲಾರದಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದರು ಧಾರವಾಡದಲ್ಲಿ ಶಾಲೆ ಕಲಿಯುತ್ತಿದ್ದಂಥ ನಾವು ಮಕ್ಕಳು ರಜೆ ಬಂದ ಕೋಲಾರಕ್ಕೆ ಬರ್ತಿದ್ವಿ ಅಲ್ಲಿ ಮನೆ ಅಕ್ಕಪಕ್ಕದಲ್ಲಿ ಕೂಡ ಸರ್ಕಾರಿ ಅಧಿಕಾರಿಗಳು ವಾಸಾಗಿದ್ರು ಅದು ಖಾಸಗಿ ಮನೆಗಳ ಗುಂಪಾಗಿದ್ದರೂ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಅದೊಂಥರ ಸರ್ಕಾರಿ ಕ್ವಾರ್ಟರ್ಸ್ ಇದ್ದಾಗಿತ್ತು ಈ ಸರ್ಕಾರಿ ಅಧಿಕಾರಿಗಳೆಲ್ಲ ಒಂಥರ ಅಲೆಮಾರಿ ಪಕ್ಷಿಗಳಿದ್ದಾಗೆ ಎರಡು ವರ್ಷ ಈ ಊರು ಎರಡು ವರ್ಷ ಮತ್ತೊಂದು ಊರು ಅದರ ಅಧಿಕಾರಿ ಹೆಚ್ಚು ಪ್ರಾಮಾಣಿಕನಾಗಿದ್ರೆ ಮೇಲೆ ಮೇಲೆ ವರ್ಗಾವಣೆ ಆಗೋದು ನಮ್ಮ ತಂದೆ ಕೋಲಾರಕ್ಕೆ ಹೋಗಿ ಆ ಮನೆಯಲ್ಲಿ ವಾಸ ಆಗಿದ್ದಾಗ ಪಕ್ಕದ ಮನೆ ಖಾಲಿ ಇತ್ತು ನಾನು ಮೇ ತಿಂಗಳಲ್ಲಿ ರಜೆಗೆ ತಂದೆ ತಾಯಿ ಕಡೆ ಬಂದಿದ್ದೆ ಒಂದು ಎರಡು ದಿವಸಕ್ಕೆ ಪಕ್ಕದ ಮನೆಗೆ ಒಂದು ಸಂಸಾರ ಬಂದಿಳಿತು ಅವರು ತಹಶೀಲ್ದಾರರು ಮನೆಯಲ್ಲಿ ನಾಲ್ಕು ಜನ ಇದ್ದಾರೆ ಅಂತ ಸುದ್ದಿ ನಮ್ಮ ಮನೆ ಕೆಲಸದೊಳ ಮೂಲಕ ತಿಳಿದು ಬಂತು ತಹಶೀಲ್ದಾರ್ ಹೆಂಡತಿ ಹೆಸರು ಲಕ್ಷ್ಮಿ ಅವ್ರಿಗಿಬ್ಬರು ಮಕ್ಕಳು ದೊಡ್ಡವನು ಮಂಜುನಾಥ ಅಂತ ಅವನು ಹತ್ತು ವರ್ಷ ಚಿಕ್ಕವನು ಗೋವಿಂದ ಅಂತ ಅವನು ಎರಡು ವರ್ಷದ ಬಾಲಕ ಈ ದಂಪತಿಗಳು ಬಂದು ತಮ್ಮ ಸಹಾಯಕರೊಡನೆ ಎಲ್ಲ ಸಾಮಾನೆಲ್ಲ ನಮ್ಮ ಮನೆಗೆ ಅವ್ರ ಮನೆಗೆ ಒಂದೇ ಗೋಡೆ ಇರೋದ್ರಿಂದ ಆ ಜೋರಾಗಿ ಮಾತಾಡೋದೆಲ್ಲ ನಮಗೆ ಕೇಳಿಸ್ತಾ ಇತ್ತು ಅವ್ರ ಮನೆ ಮಾತು ತೆಲುಗು ಅವ್ರ ಮನೆಯನ್ನೆಲ್ಲ ವ್ಯವಸ್ಥಿತವಾಗಿ ಜೋಡಿಸ್ಕೋಬೇಕಲ್ಲ ಸಾಮಾನ್ಯ ಇರ್ತದೆ ಎಲ್ಲ ಆದಮೇಲೆ ಒಂದು ಭಾನುವಾರ ನಮ್ಮ ತಂದೆ ಆ ತಹಶೀಲ್ದಾರ್ ಪರಿವಾರದವ್ರನ್ನ ಮನೆಗೆ ಊಟಕ್ಕೆ ಕರೆದ್ರು ದಂಪತಿಗಳ ಮಕ್ಕಳ ಜೊತೆಗೆ ನಮ್ಮ ಮನೆಗೆ ಬಂದರು ಅವೆಲ್ಲ ನೋಡಿದ್ವಿ ನಾವು ಅದರ ಮುಂದೆ ಕೂತು ಮಾತಾಡೋ ಅವಕಾಶ ಇರಲಿಲ್ಲ ತಹಶೀಲ್ದಾರ್ ನಾನನ್ನು ಕರೆದು ಪಕ್ಕದಲ್ಲಿ ಕೂಡಿಸ್ಕೊಂಡ್ರು ಏನಪ್ಪ ಹೆಸರೇನು ಏನು ಕಲಿತಾ ಇದೆಯಾ ಅಂತ ನನಗೆ ಕೇಳಿದರು ನೀನು ತೆಲುಗು ಮಾತಾಡೋಕೆ ಬರುತ್ತೇನೋ ಅಂತ ಕೇಳಿದರು ನಾನು ಇಲ್ಲ ಅಂತ ಗೋಣ ಹಾಕಿದೆ ಮಾತಾಡಿದ್ದಾದರೂ ತಿಳಿತದ ಅಂತ ಕೇಳಿದರು ಆಗ ನಾನು ಹೇಳಿದೆ ನೋಡಿ ನನಗೆ ತೆಲುಗಿನಲ್ಲಿ ಗೊತ್ತಿರೋದು ಒಂದೇ ವಾಕ್ಯ ಇನ್ಯಾವುದೂ ಗೊತ್ತಿಲ್ಲ ಅಂದೆ ಅವರು ಆಶ್ಚರ್ಯದಿಂದ ತೂ ಬೇರಿಸಿ ಒಂದೇ ವಾಕ್ಯನಾ ಅದೇ ಅವದ್ಯಪ್ಪ ಮಹಾವಾಕ್ಯ ಅಂತ ಕೇಳಿದರು ನಾನು ಹೇಳಿದೆ ನನಗೆ ಗೊತ್ತಿರೋದು ಒಂದೇ ವಾಕ್ಯ ಅಂತ ಹೇಳಿದ್ನಲ್ಲ ಅದು ಏನು ಅಂತ ಅರ್ಥ ಗೊತ್ತಿಲ್ಲ ನನಗೆ ಅದು ಒಂದೇ ವಾಕ್ಯ ಯಾವುದು ಅಂದರೆ ಚಂಪಲಿಗರು ಅಂಟಿಸ್ತಾನು ಅಂತ ಅವರು ತೆರೆದು ಬಾಯಿ ಮುಚ್ಚಲೇ ಇಲ್ಲ ಅಲ್ಲಯ್ಯ ಎಲ್ಲ ಬಿಟ್ಟು ಈ ವಾಕ್ಯ ಯಾಕಯ್ಯ ಭಯಪಾಟ್ ಮಾಡ್ಕೊಂಡಿದ್ದೆ ನೀನು ಅಂದರು ಅರ್ಥ ಗೊತ್ತಾ ನಿನಗೆ ಅಂದರು ನನಗೆ ಗೊತ್ತಿಲ್ಲ ಅಂದೆ ಚಂಪಲಿಗರು ಅನ್ನೋದು ಕೆನ್ನೆಗೆ ಎರಡು ಪೆಟ್ಟು ಹಾಕ್ತೀನಿ ಅಂತ ಅರ್ಥ ಇದನ್ನೇ ಕಲ್ತ್ಕೊಂಡೆ ನೀನು ಅಂದರು ನಾನು ಹೇಳಿದೆ ನಿಮ್ಮ ಶ್ರೀಮತಿಯವರು ಜೋರಾಗಿ ಮಾತಾಡ್ತಾರೆ ಅದು ಕೇಳಿಸುತ್ತೆ ನಮ್ಮ ಮನೆಗೆ ದಿನಕ್ಕೊಂದು ಐವತ್ತು ಸಲ ಆದರೂ ಮಂಜು ಚಂಪಲಿಗರು ರಂಡಿಸ್ತಾನು ಅಂತಿರ್ತಾರೆ ಅದನ್ನು ಕೇಳಿ ಕೇಳಿ ನನ್ನ ಬಾಯಿಗೆ ಬಂತು ಈ ವಾಕ್ಯ ಅಂದೆ ಅದಕ್ಕೆ ಅವರು ಹೆಂಡ್ತಿ ಹೇಳಿದರು ನೋಡಿ ಲಕ್ಷ್ಮೀ ನೀನು ಕೇಳಿ ಹುಡುಗನು ಕೆಟ್ಟ ಮಾತು ಕಲ್ತಿದ್ದಾನೆ ಅಂತ ಮರುದಿವಸದಿಂದ ಅವ್ರ ಮನೆಯಿಂದ ಚಂಪಲಿ ಒಂದು ಇಸ್ತಾನು ಅನ್ನೋದು ಕೇಳಿಸೋದು ನಿಂತು ಹೋಯ್ತು ಯಾಕೆ ಇದನ್ನು ಹೇಳಿದೆ ಅಂದರೆ ನಾವು ಏನು ಕೇಳಿಸ್ಕೊತಿವೋ ಏನು ನೋಡ್ತೀವೋ ಯಾವ ವಾತಾವರಣದಲ್ಲಿ ಇರ್ತೀವೋ ಅರಿವಾಗಲಾರದ ಹಾಗೆ ನಮ್ಮಲ್ಲಿ ಸೇರ್ಕೊಂಡ್ಬಿಡ್ತದೆ ನಮ್ಮ ನಡವಳಿಕೆನೇ ಆಗಿ ಹೋಗ್ಬಿಡ್ತದೆ ಆದ್ದರಿಂದ ನಮ್ಮ ಸುತ್ತಮುತ್ತಲ ವಾತಾವರಣ ಅದರಲ್ಲೂ ಮಕ್ಕಳಿರುವಂತಹ ವಾತಾವರಣ ಎಲ್ಲ ರೀತಿಯಲ್ಲಿ ಶುದ್ಧವಾಗಿರುವಂತೆ ನೋಡ್ಕೊಳ್ಳೋದು ಹಿರಿಯರ ಜವಾಬ್ದಾರಿ ಮನೆಯಲ್ಲಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಇಎಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂಡ್ ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು ಲಭ್ಯವಿರುವ ಕೋರ್ಸ್ಗಳೆಂದರೆ ಸಿಎಸ್ಇ ಐಎಸ್ಸಿ ಇಸಿಇ ಎಂಇ ಸಿವಿಲ್ ಇಇಇ ಎಐ ಅಂಡ್ ಎಂಎಲ್ ಸಿಎಸ್ಡಿಎಸ್ ಸಿಎಸ್ಡಿ ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್ ಉತ್ತಮ ಶಿಕ್ಷಣ ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಕ್ಯಾಂಪಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಎಸ್ಆರ್ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಳು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ